ಈ ಬಡ್ಡಿ ವಸೂಲಿಗೆ ಹೋಗಿರ್ತಾಳಲ್ಲ, ಆಗ ಅವ್ರ ಮನ್ಯಾಗ ಎಗ್ಗುಗ ಬಡ್ತಾ ಬಡ್ದು ಬರ್ತಾಳ ಈಕಿ. ಹಾ, ಇಲ್ಲ ಅಂದ್ರೆ ಇಟ್ಟು ಗಟ್ಟಿ ಇರ್ದಿತ್ತಾನ ಈಕಿ ಪಿಂಡ. ನನ್ನ ಗಂಡ ಬರೋ ಹೊತ್ತಾತು. ನುಗ್ಗಿಕಾಯಿ ಸಾರು ಮಾಡ್ಬೇಕು, ನುಗ್ಗಿಕಾಯಿ ಪಲ್ಯ ಮಾಡ್ಬೇಕು, ನುಗ್ಗಿ ತಪ್ಲದ್ದು ಪಲ್ಯ ಮಾಡ್ಬೇಕ್ರಿ, ನಾನು ಹಿಟ್ಟಕೊಂಡ ಮಾಡ್ಬೇಕು. ಇನ್ನ ನನ್ನ ಗಂಡ ಬರ್ತತಿ, ಅದು ಬರೋಳಗ ಈಕಿನ ಚಿಲಕ ಹಾಕಿ ಕಿಲಿ ಹಾಕಿ ಇಡ್ಬೇಕು. ಇಲ್ಲ ಅಂದ್ರೆ ಅಲ್ಲಿದ್ದ ಬರೋಳಗ ಯವ್ವ ಅಂತ ಬರ್ತಾನ. ಒಟ್ಟು ಈ ಕೋಣೆ ಬರ್ಲಾರ್ದಂಗ ನೋಡ್ಕೋಬೇಕು. ನನಗೂ ಇವತ್ತು ನಾಚಿಕೆ ಆಕತ್ತದ. ಇವತ್ತ ನಮ್ದು ಫಸ್ಟ್ ನೈಟ್ ಐತಿ. ಇವ್ರ ಮನೆ ಹೋಗಿ ಹೋಯಿಸ್ಕೊಂಡ್ ಬರ್ತೀನಿ ಒಂದಿವ್ಸ. ಮಂಕಿ ಮನೆ ಹೋಗಿ ಆಕಿ ಹಿತ್ತಲ್ದಾಗ ಆಬಾಲಿ ಹೂವ ಸುರ್ರದಾವು. ಹಾ, ನಾನು ಈ ಟಿವಿಯಾಗೆಲ್ಲ ಮಾಡಿರ್ತಾರಲ್ಲ, ಹಾ, ಏನು ಡೆಕೋರೇಷನ್, ಹಂಗ ನಾನು ಡೆಕೋರೇಷನ್ ಮಾಡ್ತೀನಿ. ನಾನು ಮೇಕಪ್ ಮೇಕಪ್ ಮಾಡ್ಕೋಬೇಕಿಲ್ಲ. ನನ್ನ ಗಂಡ ಬರೋ ಹೊತ್ತಾತವ, ಯವ್ವ ಬಡ ಬಡ ಅಡಿಗೆ ಮಾಡ್ತೀನಿ. ನೋಡಿ ಎಂತ ಕಡಿಮೆ ಐತಿ. ನನ್ನ ಫಸ್ಟ್ ನೈಟಿಗೆ ನಾನು ತಯಾರು ಮಾಡ್ಕೋಬೇಕು ನನ್ನ ಪಾನಿನ. ಇಂಥ ಆಸ್ತಿ ಅದಾವಲ್ಲ, ಮತ್ತೆ ಇಂಥ ಆಸ್ತಿ ಇದ್ದಿದ್ದಕ್ಕಲ್ಲ ಇದನ್ನೆಲ್ಲ ಮಾಡಕತ್ತಿದ್ ನಾನು. ಪ್ಯಾರ್ಗೆ ಹೋಗ್ಬಿಟ್ಟೈತಿ ಇವತ್ತು ನಮ್ಮ ಗಂಡಂದಕ್ಕೆ, ಪ್ಯಾರ್ಗೆ ಹೋಗ್ಬಿಟ್ಟೈತಿ. ಆದ್ರೂ ನೀವೆಲ್ಲ ನನ್ನ ಭಾಳ ಇಷ್ಟಪಡ್ತೀರಿ, ಅದಕ್ಕ ನನಗೂ ನೀವು ಅಂದ್ರೆ ಭಾಳ ಇಷ್ಟ. ಎಲ್ಲರಿಗೂ ಧನ್ಯವಾದಗಳ್ರಿ. ನನಗೆ ಎಷ್ಟು ಚಂದ ಚಂದ ಕಮೆಂಟ್ ಮಾಡ್ತೀರಿ, ನನಗೆ ಭಾಳ ಖುಷಿ ಆತು. ನೀವು ಹಿಂಗ ನನಗೆ ಪ್ರೋತ್ಸಾಹ ಕೊಟ್ರಿ ಅಂದ್ರೆ ನೋಡ್ರಿ ಇಲ್ಲಿ ಚಂದ ಚಂದ ಇರೋದು ಕಂಟೆಂಟ್ ಹಾಕಿನಿ. ಹಾ, ನಮ್ಮ ಅತ್ತಿದು ನಂದು ಕಾಮಿಡಿ ನೋಡಕಂತ್ರಿ ಮುಂದೆ ಎಷ್ಟು ಚಂದ ಇರ್ತದಂತೇಳಿ. ಯವ್ವ, ನಿಮ್ ಕೂಡ ಮಾತಾಡುವಾಗ ಎತ್ತಿನವ ಯವ್ವ, ಇದು ಮುದುಲಟ್ಟಿ. ಎತ್ತಿ ಎತ್ತಿ ಎಲ್ಲಿ ಮಿಸ್ಗ ಇಲ್ಲ. ಎದ್ರಿ ಮಾಡ್ಲಿ ಯವ್ವ, ಮತ್ತ ಒಣಗಿ ತಗೊಂಡು ಇನ್ನೊಂದು ಕಟ್ಟದ ಬಿಡ್ಲೇನ?
ಓಹೋ ಹನುಮಂತಿ ಹನುಮಂತಿ ತಡಿಯವ್ವ, ಮತ್ತ ಒಣಕಿ ತಗೊಂಡ್ ಕಟ್ಟದೆ ಅಂದ್ರ ನಿಮ್ಮ ಅತ್ತಿ ಶಿವನ್ ಪಾದನ ಸೇರ್ತಾಳ.
ಏನ್ ಮಾಡ್ಲಿ ಮಾವ, ಮತ್ತೆ ಎತ್ತಂದ್ರೆ ಏನ್ ಮಾಡೋದು ಯಪ್ಪ? ಇದು ಮುದುಕಿ ಎತ್ತಂದ್ರೆ ಎಲ್ಲ ಕೆಲಸ ಕೆಟ್ಟು ಬಿಡ್ತತ್ ನೋಡು.
ಏ ಇಲ್ಲ ಬೇ, ಅದಕ್ಕ ಒಂದಿಟ್ಟು ನಿದ್ದಿಗಣ್ಣಾಗ ಮಾತಾಡೋದು ಅಭ್ಯಾಸ ಐತಿ. ಹ್ಮ್
ಹ್ಮ್, ಹಿಂಗ ಮಾವ, ನಾನು ಬೇರೆನೇ ತಿಳ್ಕೊಂಡಿದ್ನಪ್ಪ ಯಪ್ಪ.
ಆತಾತು, ನಿನ್ ಗಂಡ ಬರು ಹೊತ್ತಾತು, ಅಲ್ಲಿ ಉಳುಗು ಅಡಿಗೆ ಮಾಡಿ ಹೋಗ್ ನೀನು.
ಹ್ಞೂ ಆಯ್ತಪ್ಪ ಮಾವ, ನನಗೇನಾರ ಗಂಡ ಮಗ ಹುಡ್ತಂದ್ರ ಮಾವ ನಿನ್ನ ಹೆಸರು ಇಡ್ತೀನಿ.
ಹ್ಮ್ ಆತವಾ. ನೋಡುವ, ನನಗ ನುಗ್ಗಿಕಾಯಿ ಸಾರು ಅಂದ್ರ ಭಾಳ ಇಷ್ಟ. ನಿಮ್ಮ ಅತ್ತಿ ಒಂದ ಒಂದಿನ ನನಗ ನುಗ್ಗಿಕಾಯಿ ಸಾರು ಹಾಕಿದ್ದಿಲ್ಲ. ಆ ಮಾಡಿ ಹಾಕಿದ್ಲ ಅಂದ್ರ ಆ ಇನ್ನೊಂದೆರಡು ಮಕ್ಳರ ಹಾಕಿದ್ದು. ಏನ್ ಮಾಡುದ, ನಿಮ್ಮ ಅತ್ತಿ ಮಾಡೇ ಹಾಕ್ಲಿಲ್ಲ ನನಗ.
ಚಪಲ ಚೆನ್ನಿಗ ರಾಯ ನಮ್ಮ ಮಾವ.
ಸತ್ರು ಇನ್ನೂ ಆಸೆ ಇಟ್ಕೊಂಡಾನ.
ಯಾಕೆ ಬಗ್ಗಿ ನಡ್ಯಾಕತ್ತಿಯಲ್ಲ?
ಏನ್ ಮಾಡ್ಲಿ ಮಾವ? ಹ್ಮ್, ಮತ್ತ ಬ್ಯಾನಿಂದ ಆ ಮತ್ತೆ ಎಳ್ಕೊಂಬಂದ ಹೋಗೋದ್ಯಾಗ ಒಂಥರ ಹಿಡ್ಕೊಂಡಂಗ ಆಗ್ಬಿಟ್ಟತಿ.
ಓ, ನನ್ನ ಹೆಂಡತಿ ಅನಬಾರ ಅದಾಳ. ಓ, ಹಾ, ಆಕಿ ಯಾಗ್ಳಾಗ ತಿಂತಾಳ.
ಅಲ್ರಿ ಮಾವರ, ಮನ್ಯಾಗ ಏನು ಅಡಿಗೆನ ಮಾಡ್ಸಂಗಿಲ್ಲ. ಮತ್ತೆ ಈಗ ಹೆಂಗ ಮಾವರ, ಒಂದಿನ ಜಡ್ಡಿಲ್ಲ ಚಾಪತ್ರಿ ಇಲ್ಲ, ಒಂದ್ ಗುಳಿಗೆ ತಗೊಂಡಂಗಿಲ್ಲ, ಒಂದ್ ಸೂಜಿ ಮಾಡ್ಸಂಗಿಲ್ರಿ. ಇನ್ನು ಗಟ್ಟಿ ಗದಗಲ್ಲದ.
ಹ್ಮ್, ಗಟ್ಟಿ ಗಜದಲ್ಲಿ ಎದಕ್ಕದಾಳ ಗೊತ್ತನ? ಈಗೇನ ವಸೂಲಿ ಮಾಡಕ್ ಹೋಗಿರ್ತಾಳ ಬಡ್ಡಿ ಸಾಲದ್ದು. ಅವ್ರ ಮನೆಗೆ ಹೋಗಿ ಎಗ್ಳ ತಿಂದು ಬರ್ತಾಳ ಆಕಿ. ಮತ್ ಹಿಂಗತಿ ಇದ್ದಾಗ ಮೈ ಕರ್ಗಂದ್ರ ಹೆಂಗ್ ಕರ್ಗುತ್ತ? ಹಾ, ಮತ್ತ ಕ ಪಿಂಡ ಗಟ್ಟಿ ಇರ್ಲಾರ್ದ ಇನ್ನೇನ್ ಪದ ಹಾಡಿತವ.
ಮಾವರ, ಅತ್ತಿ ಮದಕ್ಕಿದ್ದು ಹಿಂಗವ ಅನ್ರಿ?
ಹ್ಞೂನವ, ನಿಮ್ಮಮ್ಮ ಅದು ಯಾವ ಮುಹೂರ್ತಾಗ ಹಡ್ದಾಳೋ, ನಾ ಯಾವ ಮುಹೂರ್ತಾಗ ಈಕಿನ ತಾಳಿ ಕಟ್ಟಿದ್ನೋ ದೇವ್ರಿಗೆ ಗೊತ್ತು. ನಮ್ಮ ಮನಿ ಕಾಲಿಟ್ಟಾಳ ಇಟ್ಟಾಳ ನಿಟ್ಟು ಪುಟ್ಟಾಗ ಒಂದಿನ ತಟ್ ಅಂತ ಒಂದ್ ರೊಟ್ಟಿ ಬಡದ್ ನನಗೆ ಚಂದ ಊಟ ಕೊಟ್ಟಿಲ್ವ?
ಮತ್ ನಿಮ್ ಹೊಟ್ಟೆ ಹುಟ್ರಿ ಮಾವರ.
ಆಕೆ ಮೂಲಿ ಮನಿ ಮಲ್ಲವನ ಪುಣ್ಯವ. ಹ್ಮ್, ಆಕೆ ಸಾಯೋ ಮಠ ಆಕಿನ ಅಡಿಗೆ ಮಾಡಿ ಹಾಕಿದ್ಲವ. ಆಕಿನೂ ನಿಮ್ಮ ಅತ್ತಿ ತರಾನ.
ಓ ಹಿಂಗ ಅಬಾ ಅಬಾ ಅಬಾ, ಮಾವು ಸೆಟಪ್ ಬೇರೆ ಇತ್ತು. ಮಲ್ಲಮ್ಮ ಸತ್ತಿಂದ ಪಾಪ ಹೊಟ್ಟೆ ಬೇನೆ ಹಚ್ಕೊಂಡ ಮುದಕ ಸತ್ತಂಗ ಆತ್ ತಗೋ.
ಹ್ಞೂನವ, ಮತ್ತ ಆಕಿ ಸತ್ತಿಂದ ನಾನು ಭಾಳ ಸೊರಗಿ ಬಿಟ್ಟೆ. ಈಕಿ ಚಂದ ಅಡಿಗೆ ಮಾಡ್ತಿದ್ದಿಲ್ಲ, ಮತ್ ಇನ್ನೇನ್ ಮಾಡ್ಬೇಕು? ಹಿಂಗಾಗಿ ಜಡಿಗೆ ಬಿದ್ದು ಬಿಟ್ನವ. ನಿನ್ನ ಗಂಡ ಅಷ್ಟು ದಷ್ಟು ಮುಷ್ಟಿರ್ಬೇಕಂದ್ರ ಕಾರಣ ಯಾರು ಗೊತ್ತನ? ಆಕಿ ಮಲ್ಲಿನ ಉಂಡು ಮಣಗುಂಡ ನಿನಗ ನೆನಸ್ಬೇಕು. ನಿನ್ನ ಗಂಡನ ಬಗ್ಲಾಗೆ ತಗೊಂಡ್ ಹೋಗಿದ್ನ್ಯಾನ. ಈಕಿ ಮನ್ಯಾಗ ಕೂಡ ಮಾಡ್ತಿದ್ದಿಲ್ಲಲ್ಲ, ಆಕಿ ಮನ್ಯಾಗ ಹೋಗಿ ಊಟ ಮಾಡ್ಸ್ಕೊಂಡ್ ಬಂದೀನಿ ನಾನು. ಹಾ, ನಿಮ್ ಚಿಗವನು ಆಕಿ ಮನ್ಯಾಗ. ಈಕಿ ಒಲಿ ಬೆಂಕಿನ ಹಾಕಿದ್ದಿಲ್ಲ.
ಅಯ್ಯೋ, ಇದ್ರ ಕುಂದ್ರಿಸಿ ಕೊಳ್ಳೊಟ್ಲಿ ಇಷ್ಟೆಲ್ಲ ಕತಂತ್ರ ಮಾಡೈತೆ ಇದು. ಆದ್ರೂ ಮಾವರ, ನಮ್ಮಮ್ಮ ಹಿಂಗತಿ ಇದ್ದಿದ್ದಿಲ್ರಿ. ಈಕೆ ಯಾಕೆ ಯಾರು ನೋಡ್ತಾಳೇನ?
ಹ್ಮ್, ನಿಮ್ಮ ಅತ್ತಿ ಸ್ವಂತ ತಾಯಿನ ಬಿಟ್ಟಿಲ್ಲವ. ಆ ಆಕಿ ಸಾಯಿ ಮುಂದಾಗ ಆ ರೊಕ್ಕ ಇಟ್ಕೊಂಡಿದ್ಲು ತೆಲುಗು ಬುಡಕ್ಕ. ಇನ್ನ ಅವನ್ನ ನಿಮ್ಮ ಅಪ್ಪ ಕೊಡೋದಾಗುತ್ತ ಬಾ ಅಂತೇಳಿ. ಆ.
ಅಯ್ಯವ್ವ, ಎಲ್ಲ ಸಾರು ಪಲ್ಯ ಎಲ್ಲ ಮಾಡಿಟ್ನವ ಯವ್ವ. ಹ್ಮ್, ನನ್ ಗಂಡ ಬರೋದೊಂದ ಬಾಕಿ. ಅದೆಲ್ಲ ಮನಿ ಗಮ್ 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 ಅನ್ನಕತ್ತೈತಿ. ಎಲ್ಲ ಸಾರು ಪಾರು ಚಲೋ ಆದಂಗೈತಿ. ಹ್ಮ್, ತಡಿ, ಎಲ್ಲ ಹೊಂದಿಸಿ ತಗೊಂತೀನಿ.
ಯವ್ವ ಯವ್ವ.
ಹ್ಮ್, ಬಂದ. ಅಲ್ಲಿಂದ ಬರುವಾಗ ಯವ್ವನ ಅಂತ ಬರ್ತಾನ.
ಯವ್ವ ಯವ್ವ, ಅವು ಎಲ್ಲಿ ಮಿಸ್ಕನ ಮಾಡಲ್ಲ?
ಮಾಮ, ಇಲ್ಲೇ ಅಡಿಗೆ ಮನೆಯಾಗಿದ್ದೀನಿ, ಬಾ ಇಲ್ಲಿ.
ಓ ಹಣಿಮಿ ಇಲ್ಲಿದ್ದೀನ? ಅವು ಎಲ್ಲೆಲ್ಲಿ ಕಾಣಣ ಒಳ್ಳು?
ಅದು ಅತ್ತಿ ಆ, ಊಟ ಮಾಡಿ ಮಕ್ಕೊಂಡ್ಬಿಟ್ಲು ಮಾವ.
ಹಾ, ನಮ್ಮವ್ವ ಮಕ್ಕೊಂಡ್ಲ?
ಹ್ಞೂ ಮಾವ, ಅದೇನೋ ತಲೆ ಬಾಳ ಚಂದ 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 ಹೊಡ್ಯಾಕತ್ತಿತ್ತಂತ. ಅದಕ್ಕ ಗುಳಿಗೆ ತಂದು ಕೊಟ್ನಿ.
ಡಾಕ್ಟರ್ ಹತ್ರ ನುಂಗಿ ಮಕ್ಕೊಂಡ್ಬಿಟ್ಲು. ನೀನು ನಿನ್ನ ಗಂಡ ಕೂಡಿ ಊಟ ಮಾಡ್ರಿ ಅಂತ ಹೇಳ ಮಾವ ಇವತ್ತ.
ಹ್ಮ್ ಚಾಕ್ಲೇಟ್ ಬಂದು ಬಾಯಾಗ ಬಿತ್ತು. ಇವತ್ತ ನಮ್ಮನ್ನ ಹನಿಮಿನ ಮುಟ್ಬೋದು, ಮಾತಾಡ್ಬೋದು, ಇಬ್ರು ಒಂದ ತಾಟ್ನ್ಯಾಗ ಉಣ್ಬೋದು. ಹನಿಮಿ ಹನಿಮಿ ಅದು
ಹ್ಞೂ ಹೇಳ ಮಾವ. ತಡಿಯಮ್ಮ ಒಂದ್ ನಿಮಿಷ. ಅಲ್ಲ, ಹೂವ ತಂದು ಹೂವ ಕಟ್ಟೀನಿ, ತಲೆ ಇಟ್ಕೋಬಾರ್ದನ್ನ ಶಾದಿ ಇಡಿ. ನಾನು ತಡಿ, ಹೂವ ಇಟ್ಕೊಂತೀನಿ.
ಅಬಾಬಾಬಾಬಾ, ಇದೇನ್ಲೇ ಆ ಹೂವ ಇಟ್ಕೊಂಡ್ಬಿಟ್ಟಿ?
ಹ್ಮ್ ಮಾವ, ನೀ ಬರ್ತಿ ಅಂತೇಳಿ ಹೂವ ಕಟ್ಟಿಟ್ಟಿದ್ನ, ಇಟ್ಕೋಬೇಕು ಅನ್ನೋದು ನೆನಪಾರಿದೆ. ನಿನ್ನ ಮಕ ನೋಡೋಣ ನೆನಪಾತು, ಅದಕ್ಕೆ ಇಟ್ಕೊಂಡ್ ಬಂದೆ. ಮಾವ, ಇವತ್ತು ಹೆಂಗ್ ಕಾಣಕತ್ತೀನಿ ನಾನು?
ನೀನ ಆ ಚಂದಪ್ಪನ ಗತಿನ ಕಾಣಕತ್ತಿಲ್ಲ, ಎಷ್ಟು ಚಂದ ಕಾಣಕತ್ತಿ ಗೊತ್ತಾನ ಹನಿಮಿ ಇವತ್ತ. ನಾನು ಕಣ್ ಹತ್ತಾವ ನಿನಗ.
ಮಾವ, ನನ್ನ ಬಾಳ ಹೊಗಳಬೇಡಪ್ಪ ನೀನು. ಹ್ಮ್ ನನ್ನ ನಾಟಿ ಬರ್ತೈತಪ್ಪ.
ಇಲ್ಲ ಇಲ್ಲ, ಇವತ್ತು ಭಾಳ ಚಂದ ಕಾಣಕತ್ತಿ ನೀನು.
ದಿನಾ ಮೈಲು ದೂರ ಇದ್ದು ಮಾತಾಡ್ತಿದ್ದಿ, ಇವತ್ತು ನೋಡಿದ್ರ ಹತ್ರ ಬಂದು ಮಾತಾಡ್ಸಕತ್ತಿ.
ದಿನ ನಮ್ಮವ್ವ ಇರ್ತಿದ್ಲು, ನಮ್ಮವ್ವ ನೋಡಿದ್ರೆ ಬೈತಿದ್ಲು. ಇವತ್ತು ಆಕಿ ಮಕ್ಕೊಂಡಲ್ಲ ಅದಕ್ಕೆ.
ಮತ್ತ ಆಕಿ ಬಂದ್ರ?
ಅಯ್ಯೋ, ನಿನ್ಗೆ ಆಕಿದ್ ಗೊತ್ತಿಲ್ಲನ? ಒಮ್ಮೆ ಮಕ್ಕೊಂಡ್ಲ ಅಂದ್ರೆ ಮುಗಿದ್ ಹೋತು. ಅಂದಂಗ ಇವತ್ತು ಮನೆಗೆ ಊಟಕ್ಕೆ ಬಾ ಅಂತೇಳಿ ಕೇಳಿ ಕಳ್ಸಿದ್ಲಂತವ, ದಿನ ಅಲ್ಲೇ ಬುತ್ತಿ ಕೊಟ್ಟು ಕಳಿಸ್ತಿದ್ಲು, ಎದಕ್ಕಂತ ಗೊತ್ತಾಗ್ಲಿಲ್ಲ.
ಅದು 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 ಅತ್ತಿ ಹೇಳ ಕಳ್ಸಿಲ್ಲ ಮಾವ. ನಾನ ಹ್ಮ್ ಅಜ್ಮೀರಪ್ಪನ ಕೈಯಾಗ ಹೇಳ್ ಕಳ್ಸಿದೆ.
ಹೌದನ? ನಾ ಅವ್ವನ ಹೇಳಿ ಕಳ್ಸಾಳ ಅಂತ ಮಾಡಿದ್ದೆ.
ಮಾವ, ಹೊತ್ತು ಭಾಳ ಆಗತ್ತ. ಹ್ಮ್ ನಿಂದು ಹೊಟ್ಟೆ ಹಸ್ತಿರ್ಬೇಕು, ಬಾ, ಊಟ ಕೊಡ್ತೀನಿ, ಊಟ ಮಾಡು, ಆಮೇಲೆ ಹೋಗಳು ಅಂತೆ.
ಲೇ ಲೇ ಹನಿಮಿ, ಅದು ಅದು ಇಬ್ರು ಕೂಡಿ ಒಂದ ತಾಟ್ನ್ಯಾಗ ಊಟ ಮಾಡೋಣ.
ಹ್ಞೂ ಮಾವ, ಅದ್ರ ಒಂದು ಕಂಡೀಷನ್. ಹ್ಮ್ ಹ್ಮ್ ಮತ್ತ ಇವತ್ತ ನುಗ್ಗಿಕಾಯಿ ಸಾರು ಮಾಡೀನಿ, ಪಲ್ಯ ಮಾಡೀನಿ, ಒಟ್ಟು ಖಾಲಿ ಮಾಡ್ಬೇಕು ನೋಡು. ಅಂದ್ರ ನೀನ್ ಕೂಡ ಉಣ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಏ ಒಲಿಪಾ, ನಮ್ಮವ್ವ ಹೇಳ ನುಗ್ಗಿಕಾಯಿ ಪಲ್ಯ ಸಾರು ಅದನ್ನ ತಿನ್ನಬಾರ್ದು ಅಂತೇಳಿ, ನಾ ತಿನ್ನಂಗಿಲ್ಲ.
ಅಯ್ಯೋ, ಅವು ಹಾಕಿದ ಆಲದ ಮರ ಅಂತೇಳಿ ನಾನು ಏನ್ ಹಾಕೋಬೇಕಾಗತ್ತ ಮಾವ? ಸುಮ್ನಿರು, ಏನೂ ಆಗಂಗಿಲ್ಲ. ಅತ್ತಿ ಏನ್ ನೋಡಕೊಂಡ ಮಕ್ಕೊಂದ ಮಾವ, ಅದ್ರಾಗ ಪೌಷ್ಟಿಕಾಂಶ ಜಾಸ್ತಿ ಇರ್ತತಿ. ಹ್ಮ್ ಹ್ಮ್ ಅದು ಆಕೆ ಆಕೆ ಅತ್ತಿಗೆ ಗೊತ್ತಿಲ್ಲ, ಆಕೆ ಸಾಲಿ ಪಾಲಿ ಕಲ್ತಿಲ್ಲಲ್ಲ, ಆಕೆ ಗೊತ್ತಿಲ್ಲ. ಹ್ಮ್ ನಾ ಎಲ್ಲ ಹೇಳ್ತೀನಿ.
ಹ್ಞೂ ಅವ್ವ ಹೇಳ್ತಿ?
ಏ ಇಲ್ಲ ಮಾವ, ಅತ್ತಿ ಹೇಳಂಗಿಲ್ಲ. ಈಗ ಒಟ್ಟು ಉಂಡು ತೊಳೆದ್ ದಬ್ಬಾಕ್ ಬಿಡು. ಹೌದಿಲ್ಲ? ಈಗ ಅತ್ತಿ ಹಂಗಾದ್ರೂ ಕೋಣೆ ಮಕ್ಕೊಂದ ಮಾವ, ಅದಕ್ಕ ಅತ್ತಿ ಹೇಳೋದ್ರೊಳಗ ನೀ ಎದ್ದು ಹೋಗ್ಬಿಡಕಂತೆ.
ಆ ದೊಡ್ಡ ಚಾಕ್ಲೇಟ್ ಬಂದ ಬಾಯಿ ಬಿತ್ತಲ್ಲಪ್ಪ.
ಹ್ಮ್ ನನ್ನ ಮಗ ನನ್ನ ಸೊಸಿ ಇಷ್ಟು ಖುಷಿಯಿಂದ ಅದಾರ ನೋಡು.
ಮಾವ, ನನ್ನ ಮಕ ನೋಡಿದ್ರೆ ಹೊಟ್ಟೆ ತುಂಬಂಗಿಲ್ಲ, ಊಟ ಮಾಡು.
ಹ್ಮ್ ನೀನ ಮಾಡಿಸಲ್ಲ ಮತ್ತ. ಲಗ್ನದಾಗ ಅಂಕರು ಒಂದ ತಾಟ್ನ್ಯಾಗ ಉಣ್ಣಾಕ್ ಬಿಡ್ಲಿಲ್ಲ ನಮ್ಮವ್ವ. ಅಲ್ಲ, ಲಗ್ನದಾಗ ಬುಂದೆ ಉಂಡಿ ನನ್ನ ಹೆಂಡತಿ ತಿನ್ನಿಸ್ಬೇಕು ಅಂತ ಆಸೆಯಿಂದ ಕುಂತಿದ್ದೆ. ನಮ್ಮವ್ವ ಬುಂದೆ ಉಂಡಿ ಮಾಡಿಸ್ಲಿಲ್ಲ, ಏನು ಮಾಡಿಸ್ಲಿಲ್ಲ.
ಲಗ್ನದಾಗ ಅಂಕರು ಬುಂದಿ ಉಂಡಿ ಮಾಡಿಸ್ಲಿಲ್ಲ. ಆತ್ ಬಿಡು, ಇದು ನುಗ್ಗಿಕಾಯಿ ತಿನ್ನಿಸಿ ಬಿಡ್ತೀನಿ, ಅದ ಉಂಡೆ ಅಂತ ತಿಳ್ಕೊಂಡ್ಬಿಡು ಮಾವ.
ಹ್ಮ್.
ಪ್ಯಾರ್ಗೆ ಆಗ್ಬಿಟ್ಟೈತಿ ನನ್ ಗಂಡಂದಕ್ಕೂ ನಂದಕ್ಕೂ, ಪ್ಯಾರ್ಗೆ ಆಗ್ಬಿಟ್ಟೈತಿ. ನೀವೇನ ಹಂಗ ಇದ್ರ ಮುಂದಿನ ತೋರ್ಸಂಗಿಲ್ಲ ನಾನು. ಆ ನೋಡಿ ಇವ್ರನ್ನ. ಇದು ಕೇವಲ ಮನರಂಜನೆಗಾಗಿ, ನಿಮ್ಮನ್ನು ನಗಿಸಲು ನಂದ ಒಂದು ಪುಟ್ಟ ಪ್ರಯತ್ನ. ಯಾರು ಬ್ಯಾಸರ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇದ್ರಾಗ ಏನಾರ ಒಂದು ಏನಾರ ಹೆಚ್ಚು ಕಡಿಮೆ ವರ್ಡ್ಸ್ ಮಾತಾಡಿದ್ರು ಹೊಟ್ಟೆ ಹಾಕೋರಿ. ಯಾಕಂದ್ರ ಒಂದ ತರ ನೋಡ್ ನೋಡ್ ನಿಮ್ಗೂ ಬ್ಯಾಸರ ಆಗಿರ್ತತೆ. ಅದಕ್ಕ ಹ್ಮ್ ಇದನ್ನ ಒಂದು ಪುಟ್ಟ ಪ್ರಯತ್ನ ಮಾಡೇನ್ರಿ. ಸರಿ ರೀ, ಬರನ್ರಿ. ಸರ್ವೇ ಜನ ಸುಖಿನೋ ಭವಂತು. ನಾವು ಊಟ ಮಾಡ್ತೀವ್ರಿ. ನುಗ್ಗಿಕಾಯಿದು ಪಲ್ಯ ತಿಂದು ಆ ನುಗ್ಗಿಕಾಯಿ ಜಾತ್ರೆ ಮಾಡ್ತೀವಿ ನಾವು. ನೀವು ನಿಮ್ಮ ಮನ್ಯಾಗ ನುಗ್ಗಿಕಾಯಿ ತಿಂದು ನುಗ್ಗಿಕಾಯಿ ಜಾತ್ರೆ ಮಾಡ್ರಿ.